ಧರ್ಮಸ್ಥಳ ಸುತ್ತ ನಿಗೂಢ ಶವಗಳ ರಹಸ್ಯ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸಮಾಧಿಯ ಶೋಧ ಕೆಲವೇ ಕ್ಷಣಗಳಲ್ಲಿ ಏಳನೇ ಗುಂಡಿ ಅಗೆಯುವ ಕಾರ್ಯ ಆರಂಭ ಆಗುತ್ತೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಅನಾಮಿಕಾ ಬಂದಿದ್ದು ಕೆಲವೇ ಕ್ಷಣಗಳಲ್ಲಿ ನೇತ್ರಾವತಿ ದಡದಲ್ಲಿ ಶೋಧ ಆರಂಭ ಆಗತ್ತೆ. ನಾಲ್ಕನೇ ದಿನ ಆರು ಪಾಯಿಂಟ್ ಏಳರ ರಹಸ್ಯ ಎಲ್ಲರ ಮುಂದೆ ಬರುತ್ತಾ? ಆರು ಪಾಯಿಂಟ್ಗಳು ಮುಗಿದಿದೆ. ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಏಳನೇ ಪಾಯಿಂಟ್ನ ರಹಸ್ಯ ಬಯಲಾಗತ್ತಾ? ಆರರ ಪಕ್ಕದಲ್ಲೇ ಈ ಏಳರ ಪಾಯಿಂಟ್ ಇದೆ. ಹಾಗಾದ್ರೆ ಅಲ್ಲೂ ಕೂಡ ಅಸ್ಥಿ ಇದೆಯಾ? ನೇತ್ರಾವತಿ ತಟದಲ್ಲೇ ಇದೆ ಈ ನಂಬರ್ ಸೆವೆನ್. ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲೇ ನಂಬರ್ ಸೆವೆನ್ ಇದೆ. ಅನಾಮಿಕ ದೂರುದಾರ ಹದಿಮೂರು ಸ್ಥಳಗಳನ್ನ ಇಲ್ಲಿವರೆಗೆ ಗುರುತಿಸಿದ್ದ. ಅದರಲ್ಲಿ ಮೊದಲ ಐದರಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿರಲಿಲ್ಲ. ಮೊದಲ ದಿನ ಒಂದು ಪಾಯಿಂಟ್ ಅನ್ನ ಉತ್ಖನನ ಮಾಡಲಾಗಿತ್ತು, ಅಗಿಯಲಾಗಿತ್ತು. ಎರಡನೇ ದಿನ ನಾಲ್ಕು ಪಾಯಿಂಟ್ಗಳನ್ನ ಉತ್ಖನನ ಮಾಡಲಾಗಿತ್ತು. ಮೂರನೇ ದಿನ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಇವತ್ತು ಏಳನೇ ಪಾಯಿಂಟ್ ಅಗೆಯುವ ಕೆಲಸ ಆರಂಭ ಆಗಬೇಕು. ಈಗಾಗಲೇ ದೂರುದಾರ ಕಚೇರಿಗೆ ಬಂದಾಗಿದೆ. ಉತ್ಖನನ ಕಾರ್ಯ ಆರಂಭ ಆಗಬೇಕು. ಏಳರಲ್ಲೂ ಸಿಗತ್ತಾ ಅಸ್ಥಿಪಂಜರ? ಆರು ಪಾಯಿಂಟ್ಗಳು ಮುಗಿದಿವೆ, ಇನ್ನು ಏಳು ಪಾಯಿಂಟ್ಗಳು ಬಾಕಿ ಇವೆ. ಹದಿಮೂರು ಒಟ್ಟು ಗುರುತಿಸಿರೋದು ಹದಿಮೂರು ಪಾಯಿಂಟ್ಗಳು. ಅದರಲ್ಲಿ ಏಳನೇ ಪಾಯಿಂಟ್, ಆರು ಪಾಯಿಂಟ್ಗಳು ಮುಗಿದಿವೆ. ಈಗ ಏಳನೇ ಪಾಯಿಂಟ್ ಇವತ್ತು ಉತ್ಖನನ ಮಾಡಬೇಕು, ಅಗಿಬೇಕು. ನಾಲ್ಕನೇ ದಿನದ ಶೋಧ ಕಾರ್ಯದಲ್ಲಿ ಏಳನೇ ಪಾಯಿಂಟ್ ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣದಲ್ಲಿ ಪಾಯಿಂಟ್ ಆರರಲ್ಲಿ ಅಸ್ಥಿಪಂಜರದ ಅವಶೇಷ ಪತ್ತೆಯಾಗಿತ್ತು. ಎಫ್ಎಸ್ಎಲ್ ಪ್ರಕ್ರಿಯೆ ಬಳಿಕ ಆ ಗುಂಡಿನ ಮುಚ್ಚಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪಾಯಿಂಟ್ ಸಿಕ್ಸ್ ನಲ್ಲಿ ಮೂಳೆಯ ಅವಶೇಷಗಳು ಪತ್ತೆಯಾಗಿದ್ವು. ಐದು ಹಲ್ಲು, ದವಡೆ ಮೂಳೆ, ಎರಡು ತೊಡೆ ಭಾಗದ ಮೂಳೆ, ಬುರುಡೆಯ ಎರಡು ತುಂಡು ಸೇರಿ ಇನ್ನಿತರ ಮೂಳೆಗಳು ಪತ್ತೆಯಾಗಿದ್ದುವು. ಏಳು ಅಡಿ ಆಳ ಗುಂಡಿ ತೋಡಿ ಪರಿಶೋಧನೆ ಮಾಡಲಾಯಿತು. ಆರು ಅಡಿ, ಆರರಿಂದ ಏಳು ಅಡಿ ಅಗೆದಿದ್ದಾರೆ. ಮೂರು ಅಡಿ ಅಗೆದಾಗ ನಿಲ್ಲಿಸಿ ಮುಂದಿನ ಕಡೆಗೆ ಆತ ಸೂಚನೆ ಕೊಟ್ಟಿದ್ದ. ಮುಂದಿನ ಕಡೆ ತೆರಳುವಂತೆ ಸೂಚಿಸಿದ್ದ ದೂರುದಾರ.
ಎಸ್ಐಟಿ ಕಚೇರಿಯಿಂದ ದೂರುದಾರ, ಅನಾಮಿಕ ದೂರುದಾರ ಈಗ ಸ್ಪಾಟ್ಗೆ ಹೊರಟಿದ್ದಾನೆ. ಆತನನ್ನ ಎಸ್ಐಟಿ ಕಚೇರಿಗೆ ಕರ್ಕೊಂಡು ಬರಲಾಗಿತ್ತು. ಈಗ ಅಲ್ಲಿಂದ ಸ್ಪಾಟ್ಗೆ ಅಂದ್ರೆ ನಂಬರ್ ಸೆವೆನ್ ಗುರುತಿಸಿರುವ ಜಾಗಕ್ಕೆ ಅನಾಮಿಕ ದೂರುದಾರನನ್ನ ಕರ್ಕೊಂಡು ಹೊರಟಿದ್ದಾರೆ ಅಧಿಕಾರಿಗಳು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ ಸಂಪರ್ಕದಲ್ಲಿದ್ದಾರೆ. ಭರತ್, ಇಡೀ ದೇಶದ ಕುತೂಹಲ ಮೂಡಿಸಿರುವ ಪ್ರಕರಣ ಇದು. ನಿನ್ನೆ ಆರನೇ ಪಾಯಿಂಟ್ ನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಇವತ್ತು ಏಳನೇ ಪಾಯಿಂಟ್ ನಲ್ಲಿ ಸಿಗುತ್ತಾ ಇಲ್ವಾ, ಈ ಕನ್ಫ್ಯೂಷನ್ ನಲ್ಲಿ ಜನ ಇದ್ದಾರೆ. ಹೊರಟಿದ್ದಾರೆ ಇಲ್ಲಿಂದ ದೂರುದಾರ. ಕಚೇರಿಯಿಂದ ಸ್ಥಳಕ್ಕೆ ಸುಮಾರು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂಡ್ ಇವತ್ತಿನ ಕಾರ್ಯಾಚರಣೆ ಬಗ್ಗೆ ತಿಳಿಸೋದಾದ್ರೆ?
ಭಾವನಾ, ಹೌದು, ಈಗಾಗಲೇ ಆ ದೂರುದಾರ ಮತ್ತು ಅವರ ಎಸ್ ಐ ಟಿ ಟೀಮ್ ಏನಿದೆ ಅವರು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಿಂದ ಹೊರಟಿದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಆ ಒಂದು ಘಟನಾ ಸ್ಥಳವನ್ನು ತಲುಪ್ತಾರೆ. ಇವತ್ತು ಪಾಯಿಂಟ್ ನಂಬರ್ ಏಳು, ನಾನೀಗ ಪಾಯಿಂಟ್ ನಂಬರ್ ಏಳರ ಏಳರ ಎದುರು ಭಾಗದ ನೇತ್ರಾವತಿ ನದಿಯ ಇನ್ನೊಂದು ತಟದಲ್ಲಿದ್ದೀನಿ. ದೃಶ್ಯಗಳಲ್ಲಿ ಗಮನಿಸಬಹುದು, ಅವರು ಇಳಿಯುವಂಥದ್ದು ನೇತ್ರಾವತಿಯ ಆ ಬ್ರಿಡ್ಜ್ ಏನಿದೆ ಅಲ್ಲಿಂದ ಸೇತುವೆಯಲ್ಲಿ ಇಳ್ಕೊಂಡು ಅವರು ನಡೆದುಕೊಂಡು ನೇರವಾಗಿ ಆ ಒಂದು ಕಾಲುದಾರಿ, ಕಾಡಿನ ಕಾಲುದಾರಿ ಏನಿದೆ ಆ ಕಾಲುದಾರಿಯಲ್ಲಿ ನಡೆದುಕೊಂಡು ಬರ್ತಾರೆ. ನಿನ್ನೆ ನಾವು ತೋರಿಸ್ತಾ ಇದ್ದಂಥ ಜಾಗಕ್ಕೂ ಇವತ್ತಿನ ಜಾಗಕ್ಕೂ ಒಂದು ಐನೂರು ಮೀಟರ್ ವ್ಯತ್ಯಾಸ ಇರ್ಬೋದು. ಆದರೆ ನಾವು ನಮ್ಮ ಕ್ಯಾಮರಾ ವಿಸಿಬಿಲಿಟಿಯನ್ನು ಹೇಳ್ತಾ ಹೋದರೆ ಇವತ್ತಿನ ಜಾಗ ಸ್ವಲ್ಪ ನಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಯಾಕಂದರೆ ಬಹಳ ದಟ್ಟವಾದ ಕಾಡುಗಳು ಹಿಂದು ಬಾ ಹಿಂದಿನ ಭಾಗದಲ್ಲಿ ಆವರಿಸಿದೆ. ಅದರ ಜೊತೆಗೆ ನಮ್ಮ ಕ್ಯಾಮರಾವನ್ನು ಕವರ್ ಮಾಡುವ ರೀತಿಯಲ್ಲಿ ಒಂದಷ್ಟು ಮುಂಭಾಗದಲ್ಲಿ ಒಂದಷ್ಟು ಪೊದೆಗಳು ಬೆಳೆದಿದೆ. ಹಾಗಾಗಿ ಪೊದೆಗಳ ಮಧ್ಯಭಾಗದಲ್ಲಿ ಅವರು ಅದನ್ನು ಅಗೆಯುವಂಥ ಪ್ರಕ್ರಿಯೆಗಳು ಅವರು ನಡೆಸಬಹುದು ಅಂತ ಅನಿಸುವಂಥದ್ದು ಮೇಲ್ನೋಟಕ್ಕೆ ನಮಗೆ ಆ ಪಾಯಿಂಟ್ನ ಬಗ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಆದರೆ ನಿನ್ನೆ ಏಳನೇ ಪಾಯಿಂಟ್ನ ಬಳಿ ಒಂದಷ್ಟು ಕಾರ್ಮಿಕರು ಬಹಳ ಸಿದ್ಧವಾಗಿ ನಿಂತಿದ್ದಂಥದ್ದು ನಮ್ಮ ಕ್ಯಾಮರಾ ಕಣ್ಣಿಗೆ ಸಿಕ್ಕಿತ್ತು. ಹಾಗಾಗಿ ಏಳನೇ ಪಾಯಿಂಟ್ ಈಗ ಇರುವಂತಹ ಬಹಳ ಅಧಿಕೃತ ಪಾಯಿಂಟ್ಗಳಲ್ಲಿ ಒಂದು. ಆ ಪಾಯಿಂಟ್ನಲ್ಲಿ ಅಲ್ಲಿನ ಉತ್ಖನನ ಪ್ರಕ್ರಿಯೆಗಳು ನಡೀಬೇಕು. ಯಾಕಂದ್ರೆ ಆರನೇ ಪಾಯಿಂಟ್ನ ಐದನೇ ಪಾಯಿಂಟ್ ಐದು ಪಾಯಿಂಟ್ಗಳಲ್ಲಿ ಸಿಗದೇ ಇದ್ದಾಗ ಆರು ಏಳು ಎಂಟನ್ನು ಬಹುತೇಕ ಅವರು ಬಿಟ್ಬಿಟ್ಟಿದ್ರು. ಯಾಕಂದ್ರೆ ನದಿಯ ತೀರ ಪ್ರದೇಶದಲ್ಲಿ ಇರುವಂಥದ್ದು ಇಲ್ಲಿ ಸಿಗಲಿಕ್ಕಿಲ್ಲ ಅನ್ನುವಂಥದ್ದು. ಆದರೆ ಆ ಒಂದು ಪಾಯಿಂಟ್ನಲ್ಲಿ ಸಿಕ್ಕ ಬಳಿಕ, ಆ ಆರನೇ ಪಾಯಿಂಟ್ನಲ್ಲಿ ಸಿಕ್ಕ ಬಳಿಕ ಏಳನೇ ಪಾಯಿಂಟ್ನ ಬಗ್ಗೆ ಬಹಳ ಒಂದು ನಿರೀಕ್ಷೆಗಳು ದೂರುದಾರನಲ್ಲಿ ಇರುವಂಥದ್ದು. ಅದರ ಜೊತೆಗೆ ಕರಾವಳಿ ಈ ಭಾಗದ ಧರ್ಮಸ್ಥಳ ಭಾಗದ ಜನರಲ್ಲೂ ಕೂಡ ಕುತೂಹಲ ಹೆಚ್ಚಿದೆ. ಯಾಕಂದ್ರೆ ಆರನೇ ಪಾಯಿಂಟ್ ಅಲ್ಲಿ ಸಿಕ್ತಪ್ಪ, ಏಳನೇ ಪಾಯಿಂಟ್ ಅಲ್ಲಿ ಸಿಗಬಹುದಾ, ಎಂಟನೇ ಪಾಯಿಂಟ್ ಕೂಡ ಅದರಿಂದ ಒಂದು ಐನೂರು ಮೀಟರ್ ದೂರ. ಅಂದ್ರೆ ಈ ನಾವು ನಿಂತ ಜಾಗದಲ್ಲೇ ಎಂಟು ಪಾಯಿಂಟ್ಗಳಿರುವಂಥದ್ದು ಗಮನಿಸಬೇಕಾದಂಥದ್ದು. ನೇತ್ರಾವತಿ ಸ್ನಾನಘಟ್ಟ ಏನಿದೆ ಆ ಸ್ನಾನಘಟ್ಟದಿಂದ ಆರಂಭವಾಗಿ ಈ ಕಾಡಿನ ಆ ತೀರ ಪ್ರದೇಶಗಳಲ್ಲಿ ಸುಮಾರು ಎಂಟು ಜಾಗಗಳಲ್ಲಿ ಈ ಪಾಯಿಂಟ್ಗಳನ್ನು ಆತ ಗುರುತಿಸಿದ್ದಾನೆ. ಬರೋಬ್ಬರಿ ಆ ಒಂದು ಒಂದು ಕಿಲೋಮೀಟರ್ ನಾವು ಅನಿಸ್ ಅನ್ಕೊಳ್ಬಹುದು, ಒಂದು ಕಿಲೋಮೀಟರ್ನ ಕಾಡುದಾರಿಯ ಮಧ್ಯ ಅವನು ಆತ ತನ್ನ ಜಾಗಗಳನ್ನು ಗುರುತಿಸಿರುವಂಥದ್ದು. ಹಾಗಾಗಿ ಆ ಎಲ್ಲ ಪಾಯಿಂಟ್ಗಳಲ್ಲಿ ಈ ರೀತಿಯಾಗಿ ಮೃತದೇಹಗಳನ್ನು ಹೂತಿಟ್ಟಂಥ ಜಾಗಗಳು ಅವನಿಗೆ ಸಿಗಬಹುದು ಅನ್ನುವಂಥದ್ದು ನಮಗೆ ಅವನಿಗೆ ಹೇಳುವಂಥದ್ದು. ಹಾಗಾಗಿ ಇವತ್ತು ಎಂಟು ಆರನೇ ಜಾಗದಲ್ಲಿ ಏನು ಸಿಗದೇ ಇದ್ರೆ, ಅದು ಏಳನೇ ಜಾಗದಲ್ಲಿ ಏನು ಸಿಗದೇ ಇದ್ರೆ ಎಂಟನೇ ಜಾಗಕ್ಕೆ ಅವರು ಖಂಡಿತವಾಗ್ಲೂ ಒಂದು ಐದು ಅಡಿಗಳ ಕಾ ನಾಲ್ಕು ಅಡಿ ಆಳವನ್ನು ಹೂತ ನಂತರ ಅವರು ಮೂವ್ ಆಗ್ತಾರೆ. ಎಂಟು ಎಂಟನೇ ಪೊಸಿಷನ್ನಲ್ಲೂ ಕೂಡ ಆದ ನಂತರ ಮತ್ತೆ ಇರುವಂಥದ್ದು ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹನ್ನೆರಡು. ಇದು ರಸ್ತೆಗೆ ಧರ್ಮಸ್ಥಳದಿಂದ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವ ದಾರಿಯ ಎಡಭಾಗದಲ್ಲಿ ಆ ಒಂದು ಪಾಯಿಂಟ್ ನಮಗೆ ತೆರೆದುಕೊಳ್ಳುವಂಥದ್ದು. ಹಾಗಾಗಿ ಆ ನಾಲ್ಕು ಪಾಯಿಂಟ್ಗಳು ಕೂಡ ದಾರಿಯ ಮಧ್ಯಭಾಗದಲ್ಲಿ, ರಸ್ತೆಯ ಭಾಗದಲ್ಲಿದೆ. ಹಾಗಾಗಿ ಅದನ್ನ ಕ್ರೈಮ್ ಸೀನ್ಗಳನ್ನು ಸೇವ್ ಮಾಡುವ ಕಾರಣಕ್ಕಾಗಿ ಅಲ್ಲಿ ಗ್ರೀನ್ ಪರದೆಗಳನ್ನು ಅಳವಡಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆ ಎಲ್ಲ ಜಾಗಗಳನ್ನು ಹೊರತುಪಡಿಸಿದ್ರೆ ಬೇರೆ ಜಾಗಗಳು ಬೇರೆ. ಹದಿಮೂರನೇ ಜಾಗ ಅದು ನೇತ್ರಾವತಿ ಸ್ನಾನಘಟ್ಟ ಏನಿದೆ, ಆ ಸ್ನಾನಘಟ್ಟದ ಪಕ್ಕದಲ್ಲಿರುವಂತಹ ಕಿಂಡಿ ಅಣೆಕಟ್ಟಿನ ಅಕ್ಕಪಕ್ಕದ ಜಾಗ, ಸಹಜವಾಗಿ ಅಲ್ಲಿ ಜನರ ಸಂಚಾರ ಹೆಚ್ಚಿರುವಂತಹ ಜಾಗ. ಆ ಜಾಗದಲ್ಲಿ ಅವರಿಗೆ ಆ ಒಂದು ಇದನ್ನು ಅವರು ಗುರುತಿಸಿರುವಂಥದ್ದು. ಹಾಗಾಗಿ ಏಳನೇ ಪಾಯಿಂಟಿನ ರಹಸ್ಯವನ್ನ ಭೇದಿಸೋಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಜಾಗಕ್ಕೆ S I T team entry ಆಗಲಿದೆ. ಅದರ ಜೊತೆ ಜೊತೆಗೆ ಆರನೇ ಜಾಗದಲ್ಲಿ ಸಿಕ್ಕಂತ ತನಿಖೆ ಕೂಡ ಮುಂದುವರೆದಿರುವಂತಂದ್ರೆ ವೈಜ್ಞಾನಿಕ ಅನ್ವೇಷಣೆಗಳು ಮತ್ತು ವೈಜ್ಞಾನಿಕ ಫೊರೆನ್ಸಿಕ್ ವಿಶ್ಲೇಷಣೆಗಳ ಪಾರ್ಟ್ ಒಂದು ಭಾಗವಾದ್ರೆ ಅದರ ಎರಡನೇ ಭಾಗವಾಗಿ ಗುರುತಿಸಿಕೊಳ್ಳುವಂಥದ್ದು ಆ ಜಾಗದಲ್ಲಿ ಆತ ಮೃತದೇಹಗಳನ್ನು ಹೂತಿಟ್ಟಂಥದ್ದು ಮತ್ತು ಆಗ ನಿಖರವಾಗಿ ಆತ ಆ ಜಾಗದ ಬಗ್ಗೆ ಹೇಳ್ತಾನೆ. ಅಂದ್ರೆ ಖಂಡಿತವಾಗ್ಲೂ ಕೂಡ ಆತನಿಗೆ ಆ ಜಾಗದಲ್ಲಿ ಯಾರ ಮೃತದೇಹವನ್ನು ಹೂತಿಟ್ಟಿದ್ದೀನಿ ಮತ್ತು ಯಾರ ಆ ಮೇಲ್ವಿಚಾರಕರು ಅನ್ನುವಂಥದ್ದು ಆತ ದೂರಿನಲ್ಲಿ ಏನು ಉಲ್ಲೇಖ ಮಾಡಿದ್ದ, ಆ ದೂರುದಾರರು ಯಾರು ಅನ್ನುವಂಥದ್ರ ಬಗ್ಗೆ ಮತ್ತು ಅವರಿಗೆ ಸೂಚನೆ ಕೊಟ್ಟ ಮೇಲ್ವಿಚಾರಕರು ಯಾರು ಅನ್ನುವುದರ ಬಗ್ಗೆ ಮತ್ತು ಆ ಅವಧಿಗಳ ಬಗ್ಗೆ ಆತನಿಗೆ ಒಂದು ನಿಖರತೆ ಇರಬೇಕಾಗುತ್ತೆ. ಹಾಗಾಗಿ ಆತನ ವಿಚಾರಣೆಯ ಅವಧಿಗಳು ಅಂದ್ರೆ ಈಗ ಆತ ಎಸ್ ಐ ಟಿ ಕಚೇರಿಯಿಂದ ಹೊರಟಿರುವಂಥದ್ದು, ಅದರ ಕೆಲವೊಂದು ವಿಚಾರಗಳನ್ನು ಆತ ಎಸ್ ಐ ಟಿಗೆ ಮಾಹಿತಿಗಳನ್ನು ಕೊಟ್ಟಿದ್ದಾನೆ ಅನ್ನುವಂಥದ್ದು, ಯಾರು ಮೇಲ್ವಿಚಾರಕರು ಹಾಗೆ ಮತ್ತೊಂದು ಮಗದೊಂದು ಅನ್ನುವಂಥದ್ರ ಬಗ್ಗೆ, ಅದರ ಜೊತೆಗೆ ಅದು ಕೊಲೆ ಅನ್ನುವಂಥ ವಾದಗಳು, ಅಂದ್ರೆ ಆತ ಹೇಳುವಂಥ ಕೊಲೆ ಅನ್ನುವಂಥ ವಾದಗಳನ್ನು ಕೇಳ್ತಾ ಹೋದ್ರೆ ಆ ಒಂದು ಮೃತದೇಹ ಸಿಕ್ಕಂತ ಸಂದರ್ಭಗಳಲ್ಲಿ ಆ ಅವುಗಳ ಅವುಗಳಲ್ಲಿ ಕೊಲೆ ಅನ್ನುವುದಕ್ಕೆ ಇರುವಂತಹ ಪೂರಕ ಸಾಕ್ಷ್ಯಗಳೇನು, ನಾನು ಆತನ ಕಣ್ಣಿಗೆ ಕಂಡಂತ ಪೂರಕ ಸಾಕ್ಷ್ಯಗಳೇನು ಮತ್ತು ಯಾವುದಾದರೂ ಆಳವಾದ ಗುರುತುಗಳಿತ್ತ, ಗಾಯದ ಗುರುತುಗಳಿತ್ತ ಮತ್ತು ಯಾವುದಾದರೂ ಹತ್ಯೆ ಅನ್ನುವುದಕ್ಕೆ ಪೂರಕವಾಗಿ ನಾವು ಹೇಳಬಹುದಾದಂಥ ಯಾವುದಾದ್ರೂ ಸಾಕ್ಷ್ಯಗಳಿತ್ತ ಅನ್ನುವಂಥದ್ರ ಬಗ್ಗೆ ಕೂಡ ಕೇಳಲಾಗ್ತಾ ಇದೆ. ಹಾಗಾಗಿ ಈ ಎಲ್ಲ ಪೂರಕ ಸಾಕ್ಷ್ಯಗಳನ್ನು ಅವರೀಗ ಸಂಗ್ರಹ ಮಾಡ್ತಾ ಇದ್ದಾರೆ. ಒಂದು ಆಂಗಲ್ನಲ್ಲಿ ಈಗ D N A mass matching ಅಂದ್ರೆ ಆ ಡಿ ಎನ್ ಎ ರಿಪೋರ್ಟ್ ಈಗಾಗಲೇ ಅದರ ವಿಜುವಲ್ಸ್ ದೃಶ್ಯ ಪರಿಶೀಲನೆಗಳನ್ನು ಮಾಡಿದಾಗ ಪ್ರಾಥಮಿಕವಾದಂತಹ ಒಂದು ಎರಡರಿಂದ ಮೂರು ದಿನಗಳಲ್ಲಿ ಅದರ ಒಂದು ವರದಿ ಎಸ್ ಐ ಟಿ ಕೈ ಸೇರುತ್ತೆ. ಅದನ್ನ ಪ್ರಿಲಿಮಿನರಿ ರಿಪೋರ್ಟ್ ಅಂತ ನಾವು ಹೇಳ್ತೀವಿ. ಆ ಪ್ರಿಲಿಮಿನರಿ ರಿಪೋರ್ಟ್ಗಳಲ್ಲಿ ಬೇಸಿಕಲಿ ಅದರ ಮೇಲ್ನೋಟಕ್ಕೆ ಒಬ್ಬ ಫೊರೆನ್ಸಿಕ್ ಎಕ್ಸ್ಪರ್ಟ್ಗೆ ಕಾಣುವಂತಹ ಗಾಯದ ಗುರುತುಗಳಿದ್ದರೆ ಅದರ ಜೊತೆಗೆ ಅವು ಅವುಗಳನ್ನ ಅವುಗಳು ಪ್ರಾಣಿಗಳದ್ದ ಅಥವಾ ಮನುಷ್ಯರದ್ದು, ಈಗಾಗಲೇ ಅದು ಮನುಷ್ಯರದ್ದು ಮತ್ತೊಬ್ಬ ಪುರುಷನದ್ದು ಅನ್ನುವಂಥದ್ದು ಗೊತ್ತಾಗಿದೆ. ಆದರೂ ಕೂಡ ಒಂದು ಲೀಗಲ್ ವರದಿಗಳು ಎಸ್ ಐ ಟಿಯ ಕೈ ಸೇರಬೇಕು. ಕಣ್ಣಲ್ಲಿ ನೋಡಿದ ತಕ್ಷಣ ಅದರ ವರದಿಗಳನ್ನ ಎಸ್ ಐ ಟಿ ತಂಡದವರು ಒಪ್ಪಬೇಕಂತ ಇಲ್ಲ, ಅವರಿಗೆ ದಾಖಲೀಕರಣವಾದಂತಹ ಒಂದು ಲಿಖಿತವಾದಂತಹ ರಿಪೋರ್ಟ್ ಸಿಗಬೇಕು. ಅದರ ಬಗ್ಗೆ ತನಿಖೆ ಪ್ರೆಷರ್ ಆಗುತ್ತೆ. ಅದರ ಜೊತೆಗೆ ಅದರ ಇನಿಷಿಯಲ್ ರಿಪೋರ್ಟ್ ಅಂದ್ರೆ ಇಂಟರೀಮ್ ರಿಪೋರ್ಟ್, ಮಧ್ಯಂತರ ವರದಿ ಕೂಡ ಅವರ ಕೈಗೆ ಸೇರುತ್ತೆ. ಆ ಮಧ್ಯಂತರ ವರದಿಯಲ್ಲಿ ಮತ್ತಷ್ಟು ಮಾಹಿತಿಗಳಿರುತ್ತೆ. ಅಂತಿಮ ವರದಿ ಫೈನಲ್ ರಿಪೋರ್ಟ್ಗಳಲ್ಲಿ ಡಿ ಎನ್ ಎ ಸ್ಯಾಂಪಲ್ಸ್ಗಳ ವರದಿಗಳಿರುತ್ತೆ. ಅದನ್ನ D N A mass record bureau ಅಂದ್ರೆ ಮಾಸ್ ಡಿ ಎನ್ ಎಗಳಲ್ಲಿ ಮ್ಯಾಚ್ ಮಾಡುವಂತ ಪ್ರಕ್ರಿಯೆ ಇದು ಭಾರತದ ಅಷ್ಟು ಕ್ರೈಮ್ ರೆಕಾರ್ಡ್ ದಾಖಲೆಗಳಲ್ಲಿರುವಂತಹ ಎಲ್ಲ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳಲ್ಲಿರುವಂತಹ ಅಷ್ಟು ಡಾಟಾಗಳಲ್ಲಿ ಒಂದು ಮಾಸ್ ಡಿ ಎನ್ ಎಗಳಿರುತ್ತೆ, ಅದು ನಾಪತ್ತೆಯಾದವರ ಡಿ ಎನ್ ಎಗಳಾಗಿರುತ್ತೆ. ಅಂತಹ ಡಿ ಎನ್ ಎಗಳ ಜೊತೆಗೆ ಇದನ್ನು ಮ್ಯಾಚ್ ಮಾಡುವಂಥ ಪ್ರಕ್ರಿಯೆ ಕರ್ನಾಟಕ ಪೊಲೀಸರ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅಂತಹ mass data D N A ಡಾಟಾಗಳಿದೆ. ಅದರ ಜೊತೆಗೆ ಭಾರತದ ಅನೇಕ ವ್ಯವಸ್ಥೆಗಳಲ್ಲೂ ಕೂಡ, ಪೊಲೀಸ್ ವ್ಯವಸ್ಥೆಗಳಲ್ಲೂ ಕೂಡ ಆ ಮಾಸ mass data D N A ವರದಿಗಳಿರುವಂಥದ್ದು, ಅದು ಮ್ಯಾಚ್ ಮಾಡ್ತಾರೆ. ಅದರಲ್ಲಿ ಯಾವುದು ಕೂಡ ಮ್ಯಾಚ್ ಮಾಡದೇ ಇದ್ದಾಗ ಸಹಜವಾಗಿ ಒಂದು ಪೊಸಿಷನ್ಗೆ ಬರುವಂಥದ್ದು, ಇಲ್ಲಿ ಯಾರಾದರೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ಕೊಟ್ಟವರಿದ್ದಾರಾ? ಸಹಜವಾಗಿ ಈಗ ಒಂದು ದೂರು ದಾಖಲಾಗಿದೆ. ಸಹಾಯವಾಣಿಗೆ ಮತ್ತಷ್ಟು ದೂರುಗಳೇನಾದರೂ ಬಂದರೆ ಅವುಗಳ ಡಿ ಎನ್ ಎಗಳನ್ನು, ರಕ್ತದ ಸ್ಯಾಂಪಲ್ಗಳನ್ನು ಅವರ ಕುಟುಂಬಸ್ಥರಿಂದ ಸಂಗ್ರಹಿಸಿ ಅದರ ಡಿ ಎನ್ ಎಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅವುಗಳನ್ನು ಮ್ಯಾಚ್ ಮಾಡುವಂಥ ಪ್ರಕ್ರಿಯೆಗಳು ನಡಿಬಹುದು.
ಓಕೆ
ಭಾವನೆ.
ಎಸ್ ಭರತ್, ನಿನ್ನೆಯಿಂದ ಎಸ್ ಎಸ್ ವಾಪಸ್ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.